Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 1 ಪೂರ್ಣಾಂಕಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ 1ನೇ ಲೆಕ್ಕದಿಂದ 4ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಪ್ರತಿಯೊಂದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಈಗ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಗುಣಲಬ್ಧವನ್ನು ಕಂಡುಹಿಡಿಯುವಾಗ ಮೊದಲನೆಯದಾಗಿ ಇಲ್ಲಿ ನಾವು ಚಿಹ್ನೆಗಳ ಗುಣಾಕಾರದ ನಿಯಮವನ್ನು ನೋಡೋಣ. ಈಗ ಇಲ್ಲಿ ನೀವು ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಬಿಡಿಸುವಾಗ ಈ ಗುಣಾಕಾರದ ನಿಯಮವನ್ನು ಉಪಯೋಗಿಸಬೇಕು. ಇಲ್ಲಿ ಪ್ಲಸ್ ಗುಣಿಸು ಪ್ಲಸ್ ಪ್ಲಸ್, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಮೈನಸ್ ಗುಣಿಸು ಪ್ಲಸ್ ಮೈನಸ್, ಮೈನಸ್ ಗುಣಿಸು ಮೈನಸ್. ಇಲ್ಲಿ ನೀವು ಸುಲಭವಾಗಿ ನಿಯಮಗಳನ್ನು ಹೇಗೆ ನೆನಪಿಟ್ಟುಕೊಳ್ಳಬಹುದು ಎಂದು ಹೇಳುತ್ತಿದ್ದೇನೆ. ಧನ ಸಂಖ್ಯೆಗಳನ್ನು ಗುಣಿಸಿದಾಗ ಧನ ಸಂಖ್ಯೆ ಮತ್ತು ಎರಡು ಋಣ ಸಂಖ್ಯೆಗಳನ್ನು ಗುಣಿಸಿದಾಗಲೂ ಧನ ಸಂಖ್ಯೆ ಬರುತ್ತದೆ. ಒಂದು ಧನ ಸಂಖ್ಯೆ ಒಂದು ಋಣ ಸಂಖ್ಯೆ, ಒಂದು ಧನ ಸಂಖ್ಯೆ ಇನ್ನೊಂದು ಋಣ ಸಂಖ್ಯೆ ಇದ್ದಾಗ ಇಲ್ಲಿ ನಮಗೆ ಋಣ ಸಂಖ್ಯೆಗಳು ಬರುತ್ತವೆ. ಅಂದರೆ ಎರಡು ಪ್ಲಸ್ ಚಿಹ್ನೆ ಎರಡು ಮೈನಸ್ ಚಿಹ್ನೆ ಇದ್ದಾಗ ಪ್ಲಸ್, ಒಂದು ಪ್ಲಸ್ ಒಂದು ಮೈನಸ್ ಅಥವಾ ಒಂದು ಮೈನಸ್ ಒಂದು ಪ್ಲಸ್ ಚಿಹ್ನೆ ಇದ್ದಾಗ ನಮಗೆ ಉತ್ತರದಲ್ಲೂ ಕೂಡ ಮೈನಸ್ ಚಿಹ್ನೆ ಬರುತ್ತದೆ. ಈ ನಿಯಮವನ್ನು ನೀವು ನೆನಪಿಟ್ಟುಕೊಳ್ಳಿ. ಇನ್ನೊಂದು ನಿಯಮ, ಇಲ್ಲಿ ಸಂಕಲನ ಅಥವಾ ವ್ಯವಕಲನ ಮಾಡುವ ಸಂದರ್ಭದಲ್ಲಿ ಉದಾಹರಣೆಯಾಗಿ 15 5 ಎಂದು ತೆಗೆದುಕೊಂಡಾಗ ಇಲ್ಲಿ ಒಂದು ಸಂಖ್ಯೆಗೆ ಪ್ಲಸ್ ಚಿಹ್ನೆ ಇನ್ನೊಂದು ಸಂಖ್ಯೆಗೆ ಮೈನಸ್ ಚಿಹ್ನೆ ಈ ರೀತಿಯಾಗಿ ಬಂದಾಗ ನಾವು ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನ ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಇಡಬೇಕು. ಅಂದರೆ ಇಲ್ಲಿ ಈಗ 15 ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನ ಕಳೆಯಬೇಕು. 15ರಲ್ಲಿ 5ನ್ನು ಕಳೆದಾಗ ಉತ್ತರ 10. ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಬರೆಯುವ ಅವಶ್ಯಕತೆ ಇಲ್ಲ. ಇನ್ನೊಂದು ಉದಾಹರಣೆ ನೋಡೋಣ. ಇಲ್ಲಿ ಮೈನಸ್ 10 ಪ್ಲಸ್ 3 ಎಂದು ಕೊಟ್ಟಿದ್ದೇನೆ. ಇಲ್ಲಿ ಈಗ ಚಿಹ್ನೆಗಳು ಬದಲಾಗಿದ್ದಾವೆ. ಪ್ಲಸ್ ಅಥವಾ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನ ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಇಡಬೇಕಾಗಿದೆ. ದೊಡ್ಡ ಸಂಖ್ಯೆ ಮೈನಸ್ 10 ಅಂದರೆ 10ರಲ್ಲಿ 3ನ್ನು ಕಳೆದಾಗ 7 ಬಂತು. ದೊಡ್ಡ ಸಂಖ್ಯೆ ಇಲ್ಲಿ ಮೈನಸ್ ಜೊತೆಗಿದೆ, ಆದ್ದರಿಂದ ನಾವು ಇಲ್ಲಿ ಮೈನಸ್ ಚಿಹ್ನೆಯನ್ನ ಇಡಬೇಕು. ಈ 6 ನಿಯಮಗಳನ್ನು ನೀವು ತಿಳಿದುಕೊಂಡರೆ ಅಭ್ಯಾಸದ ಲೆಕ್ಕಗಳನ್ನು ಸುಲಭವಾಗಿ ಬಿಡಿಸಬಹುದು. ಎ ಪ್ರಶ್ನೆ, 3 ಗುಣಿಸು ಮೈನಸ್ 1. ಇಲ್ಲಿ ಗುಣಿಸು ಮೈನಸ್ 1 ಇದೆ. 3ನ್ನು ನಾವು 1ರಿಂದ ಗುಣಿಸಿದಾಗ ಬರುವ ಉತ್ತರ 3, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬರುತ್ತದೆ, ಆದ್ದರಿಂದ ಉತ್ತರ ಮೈನಸ್ 3. ಈಗ ಬಿಡಿಸೋಣ. 3 ಗುಣಿಸು ಮೈನಸ್ 1, 3 ಒಂದ್ಲೆ 3, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಉತ್ತರ ಮೈನಸ್ 3 ಬಂದಿದೆ. ಬಿ ಪ್ರಶ್ನೆ, ಮೈನಸ್ 1 ಗುಣಿಸು 225. ಇಲ್ಲಿ 225 ಒಂದ್ಲೆ 225, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ಉತ್ತರ ಮೈನಸ್ 225. ಸಿ ಪ್ರಶ್ನೆ ನೋಡೋಣ. ಮೈನಸ್ 21 ಗುಣಿಸು ಮೈನಸ್ 30. ಇಲ್ಲಿ ಚಿಹ್ನೆಗಳನ್ನು ನೋಡೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಇಲ್ಲಿ ಚಿಹ್ನೆ ಬರೆಯುವ ಅವಶ್ಯಕತೆ ಇಲ್ಲ. ಇಲ್ಲಿ 21 ಮೂರ್ಲೆ 63, ಒಂದು ಸೊನ್ನೆಗೆ ಒಂದು ಸೊನ್ನೆಯನ್ನು ನಾನು ಹಾಗೆ ಇಟ್ಟಿದ್ದೇನೆ. ಅಂದರೆ 21ನ್ನು 30ರಿಂದ ಗುಣಿಸಿದಾಗ 630 ಬರುತ್ತದೆ. ನಾನು ಸುಲಭವಾಗಿ 21 ಮೂರ್ಲೆ 63 ಬರೆದು ಇಲ್ಲಿ ಇರುವ ಒಂದು ಸೊನ್ನೆಯನ್ನು ಇಟ್ಟಿದ್ದೇನೆ. 630 ಉತ್ತರವಾಗಿದೆ. ಪ್ರಶ್ನೆ ಡಿ, ಮೈನಸ್ 316 ಗುಣಿಸು ಮೈನಸ್ 1. 316 ಒಂದ್ಲೆ 316, ಮೈನಸ್ ಗುಣಿಸು ಮೈನಸ್ ಪ್ಲಸ್, ಇಲ್ಲಿ ಪ್ಲಸ್ ಚಿಹ್ನೆ ಬರೆಯುವ ಅವಶ್ಯಕತೆ ಇಲ್ಲ. 316 ಉತ್ತರ. ಪ್ರಶ್ನೆ ಇ, ಮೈನಸ್ 15 ಗುಣಿಸು 0 ಗುಣಿಸು ಮೈನಸ್ 18. ಇಲ್ಲಿ ನೀವು ಇನ್ನೊಂದು ನಿಯಮವನ್ನು ನೆನಪಿಟ್ಟುಕೊಳ್ಳಿ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಆ ಉತ್ತರ ಅಥವಾ ಆ ಗುಣಲಬ್ಧ ಸೊನ್ನೆಯಾಗಿರುತ್ತದೆ. ಇಲ್ಲಿ ಮೈನಸ್ 15ನ್ನು ಸೊನ್ನೆಯಿಂದ ಗುಣಿಸಿದಾಗ 0 ಬಂದಿದೆ. ಸೊನ್ನೆಯನ್ನು ಮೈನಸ್ 18ರಿಂದ ಗುಣಿಸಿದಾಗಲೂ ಕೂಡ ನಮಗೆ 0 ಬರುತ್ತದೆ. ಅಂದರೆ ಗುಣಾಕಾರದಲ್ಲಿ ನೀವು ಯಾವುದೇ ಒಂದು ಸೊನ್ನೆಯನ್ನು ಗಮನಿಸಿದಾಗ ಆ ಇಡೀ ಪ್ರಶ್ನೆಯ ಉತ್ತರ ಕೂಡ ಸೊನ್ನೆಯೇ ಆಗಿರುತ್ತದೆ. ಇಲ್ಲಿ ಉತ್ತರ 0. ಎಫ್ ಪ್ರಶ್ನೆ, ಮೈನಸ್ 12 ಗುಣಿಸು ಮೈನಸ್ 11 ಗುಣಿಸು 10. ಈಗ ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸೋಣ. ಮೂರು ಸಂಖ್ಯೆ ಇದೆ, ನಾವು ಯಾವುದಾದರೂ ಎರಡು ಸಂಖ್ಯೆಗಳನ್ನು ಮೊದಲು ಗುಣಿಸಿಕೊಳ್ಳಬೇಕು. 11 ಹತ್ತಲೆ 110. ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತದೆ. ಮೈನಸ್ ಚಿಹ್ನೆಯನ್ನು ಬರೆದಿದ್ದೇವೆ. ಇಲ್ಲಿ ಮೈನಸ್ 12ಕ್ಕೆ ಮೈನಸ್ 12 ಹಾಗೆ ಇಟ್ಟಿದ್ದೇನೆ. ಈಗ 12ಕ್ಕೆ ನಾವು 110ನ್ನು ಗುಣಿಸಬೇಕು. ಇಲ್ಲಿ 12ಕ್ಕೆ 110ರಿಂದ ಗುಣಿಸಿದ್ದೇವೆ. 0 ಗುಣಿಸು 2 0, 0 ಗುಣಿಸು 1 0, ಪ್ಲಸ್ ಒಂದೆರಡ್ಲೆ ಎರಡು ಒಂದು ಒಂದ್ಲೆ ಒಂದು, ಪ್ಲಸ್ ಒಂದೆರಡ್ಲೆ ಎರಡು ಒಂದು ಒಂದ್ಲೆ ಒಂದು. ಇಲ್ಲಿ ಕೂಡಿಸಿದಾಗ 1320 ಬರುತ್ತಿದೆ. ಆದ್ದರಿಂದ ಇಲ್ಲಿ 12ಕ್ಕೆ ನಾವು 110ರಿಂದ ಗುಣಿಸಿದಾಗ ಉತ್ತರ 1320. ಇಲ್ಲಿ ಚಿಹ್ನೆಯನ್ನು ನೋಡೋಣ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಆದ್ದರಿಂದ ನಾವು ಚಿಹ್ನೆ ಇಟ್ಟಿಲ್ಲ. ಉತ್ತರ 1320. ಜಿ ಪ್ರಶ್ನೆ, 9 ಗುಣಿಸು ಮೈನಸ್ 3 ಗುಣಿಸು ಮೈನಸ್ 6. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸೋಣ. 6 ಮೂರ್ಲೆ 18, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ, ಚಿಹ್ನೆ ಇಟ್ಟಿಲ್ಲ. 9ಕ್ಕೆ 9, 18 ಒಂಬತ್ತಲೆ 162. ಇಲ್ಲಿ 2 ಪ್ಲಸ್ ಇದೆ, ಆದ್ದರಿಂದ ನಾವು ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಇಟ್ಟಿಲ್ಲ. ಪ್ಲಸ್ ಗುಣಿಸು ಪ್ಲಸ್ ಕೂಡ ಪ್ಲಸ್ಸೇ ಆಗುತ್ತದೆ. 18 ಒಂಬತ್ತಲೆ 162 ಉತ್ತರ.
ಎಚ್ ಪ್ರಶ್ನೆ, ಮೈನಸ್ 18 ಗುಣಿಸು ಮೈನಸ್ 5 ಗುಣಿಸು ಮೈನಸ್ 4. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಿಕೊಳ್ಳೋಣ. ಐದು ನಾಲ್ಕಲೇ 20, ಚಿಹ್ನೆಗಳು ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ, ಆದ್ದರಿಂದ ಇಲ್ಲಿ ಚಿಹ್ನೆಯನ್ನು ಇಟ್ಟಿಲ್ಲ. 20 ಮೈನಸ್ 18ಕ್ಕೆ ಮೈನಸ್ 18 ಹಾಗೆ ಇದೆ. ಇಲ್ಲಿ ಈಗ ಹದಿನೆಂಟೆರಡಲೆ 36, ಸೊನ್ನೆಗೆ ಸೊನ್ನೆ ಹಾಗೆ ಇಟ್ಟಿದ್ದೇನೆ. ಮೈನಸ್ ಗುಣಿಸು ಪ್ಲಸ್ ಮೈನಸ್, ಆದ್ದರಿಂದ ಉತ್ತರ ಮೈನಸ್ 360. ಐ ಪ್ರಶ್ನೆ, ಮೈನಸ್ 1 ಗುಣಿಸು ಮೈನಸ್ 2 ಗುಣಿಸು ಮೈನಸ್ 3 ಗುಣಿಸು 4 ಎಂದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ 4 ಸಂಖ್ಯೆಗಳನ್ನು ಗುಣಿಸಬೇಕಾಗಿದೆ. ಇಲ್ಲಿ ಮೊದಲೆರಡು ಸಂಖ್ಯೆಗಳು ಮತ್ತು ಕೊನೆಯ ಎರಡು ಸಂಖ್ಯೆಗಳನ್ನು ನಾವು ಬೇರೆ ಬೇರೆಯಾಗಿ ಗುಣಿಸಿಕೊಳ್ಳೋಣ. ಇಲ್ಲಿ ಮೈನಸ್ ಮತ್ತು ಮೈನಸ್ ಇದೆ, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಇಲ್ಲಿ ಚಿಹ್ನೆಯನ್ನು ಹಾಕುವ ಅಗತ್ಯವಿಲ್ಲ. ಎರಡು ಒಂದ್ಲೆ ಎರಡು ಬರೆದಿದ್ದೇವೆ. ಇಲ್ಲಿರುವ ಚಿಹ್ನೆ ಗುಣಿಸು ಇದೆ, ಆ ಗುಣಿಸು ಚಿಹ್ನೆಯನ್ನು ಇಲ್ಲಿಟ್ಟಿದ್ದೇವೆ. ಇಲ್ಲಿ ಮೂರ್ ನಾಲ್ಕಲೆ 12, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಮೈನಸ್ 12. ಇಲ್ಲಿ ಈಗ ನಾವು 12ನ್ನು ಎರಡರಿಂದ ಗುಣಿಸಬೇಕು. ಹನ್ನೆರಡೆರಡ್ಲೆ 24, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ, ಆದ್ದರಿಂದ ಇಲ್ಲಿ ಉತ್ತರ ಮೈನಸ್ 24. ಜೆ ಪ್ರಶ್ನೆ, ಮೈನಸ್ 3 ಗುಣಿಸು ಮೈನಸ್ 6 ಗುಣಿಸು ಮೈನಸ್ 2 ಗುಣಿಸು ಮೈನಸ್ 1. ಇಲ್ಲೂ ಕೂಡ ನಾವು ಆಯ್ ಲೆಕ್ಕದಂತೆಯೇ ಎರಡೆರಡು ಸಂಖ್ಯೆಗಳನ್ನು ಗುಣಿಸಿಕೊಳ್ಳೋಣ. ಆರು ಮೂರ್ಲೆ 18, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ, ಇಲ್ಲಿ ಚಿಹ್ನೆಯನ್ನು ನಾವು ಇಟ್ಟಿಲ್ಲ. ಎರಡು ಒಂದ್ಲೆ ಎರಡು, ಇಲ್ಲೂ ಕೂಡ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ, ಆದ್ದರಿಂದ ಇಲ್ಲೂ ಕೂಡ ನಾವು ಚಿಹ್ನೆಯನ್ನು ಇಟ್ಟಿಲ್ಲ. ಹದಿನೆಂಟೆರಡ್ಲೆ 36, ಇಲ್ಲಿ ಪ್ಲಸ್ ಮತ್ತು ಪ್ಲಸ್ ಇದೆ, ಇಲ್ಲಿ ಉತ್ತರವೂ ಕೂಡ ನಮಗೆ ಪ್ಲಸ್ನಲ್ಲಿ ಬರುತ್ತದೆ, ಉತ್ತರ 36. ಪ್ರಶ್ನೆ ನಂಬರ್ 2, ಮುಂದಿನವುಗಳನ್ನು ಪರೀಕ್ಷಿಸಿ. ಇಲ್ಲಿ ಎ ಮತ್ತು ಬಿ ಎಂದು ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಎ ಪ್ರಶ್ನೆ, 18 ಗುಣಿಸು 7 ಪ್ಲಸ್ ಮೈನಸ್ 3, ಇಲ್ಲಿ 7 ಮತ್ತು ಮೈನಸ್ 3 ಬ್ರ್ಯಾಕೆಟ್ನಲ್ಲಿ ನೀಡಲಾಗಿದೆ, ಈಕ್ವಲ್ಸ್ ಟು 18 ಗುಣಿಸು 7 ಪ್ಲಸ್ 18 ಗುಣಿಸು ಮೈನಸ್ 3 ಎಂದು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾವು 18, 7, 3 ಈ ಸಂಖ್ಯೆಗಳನ್ನೇ ಇಲ್ಲೂ ನೋಡಬಹುದು. ಇಲ್ಲಿ 18 ಗುಣಿಸು 7 ಪ್ಲಸ್ ಮೈನಸ್ 3 18 ಗುಣಿಸು 7 ಮತ್ತು 18 ಗುಣಿಸು ಮೈನಸ್ 3 ಎಂದು ಕೊಡಲಾಗಿದೆ. ಇದು ವಿಭಾಜಕ ನಿಯಮ. 18ನ್ನು 7ಕ್ಕೂ ಮತ್ತು 18ನ್ನು ಮೈನಸ್ 3ಕ್ಕೂ ಗುಣಿಸಿದ್ದಾರೆ. ಈಗ ನಾವು ಈ ಭಾಗವು ಈ ಭಾಗಕ್ಕೆ ಸಮನಾಗುತ್ತದೆಯೇ ಇಲ್ಲವೇ ಎಂದು ಪರೀಕ್ಷಿಸಬೇಕು.
18 ಗುಣಿಸು 7 ಪ್ಲಸ್ ಮೈನಸ್ 3 ಈಕ್ವಲ್ಸ್ ಟು 18 ಗುಣಿಸು 7 ಪ್ಲಸ್ 18 ಗುಣಿಸು ಮೈನಸ್ 3. ಈಗ ನಾವು ಈ ಭಾಗವನ್ನು ಬಿಡಿಸೋಣ. 18ನ್ನು ಹಾಗೆ ಇರಿಸಿದ್ದೇವೆ. ಯಾವಾಗಲೂ ನಾವು ಈ ರೀತಿಯ ಲೆಕ್ಕಗಳನ್ನು ಮಾಡುವಾಗ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ನಾವು ಮೊದಲು ಬಿಡಿಸಬೇಕಾಗುತ್ತದೆ. ಈಗ ಇಲ್ಲಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಯನ್ನು ಬಿಡಿಸೋಣ. 7 ಪ್ಲಸ್ ಮೈನಸ್ 3 ಎಂದು ಇದೆ. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಅಂದರೆ ಇಲ್ಲಿ ಮೈನಸ್ 3 ಆಯಿತು. 7 ಮೈನಸ್ 3 ಇಂದ 7ರಲ್ಲಿ ನಾವು ಮೈನಸ್ 3 ಎಂದು ಮಾಡಬೇಕು. 7ರಲ್ಲಿ 3ನ್ನು ಕಳೆದಾಗ ನಮಗೆ ಇಲ್ಲಿ 4 ಬರುತ್ತದೆ. 4ನ್ನು ಹಾಗೆ ಇಡೋಣ. ಇಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನ ಇಟ್ಟಿದ್ದೇವೆ, ಇಡುವ ಅವಶ್ಯಕತೆ ಇಲ್ಲ. 18 ನಾಲ್ಕಲೆ 72, ಇಲ್ಲಿ 72ಅನ್ನಷ್ಟೇ ಕೂಡ ಬರೆಯಬಹುದು, ಪ್ಲಸ್ ಚಿಹ್ನೆಯನ್ನ ಇಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಈ ಭಾಗದ ಉತ್ತರ ನಮಗೆ 72 ಬಂದಿದೆ. ಈ ಭಾಗವನ್ನು ನೋಡೋಣ. 18 ಏಳಲೆ 126, ಪ್ಲಸ್ ಚಿಹ್ನೆಗೆ ಪ್ಲಸ್ ಚಿಹ್ನೆ. ಇಲ್ಲಿ 18 ಮೂರ್ಲೆ 54, ಇಲ್ಲಿ 18 ಪ್ಲಸ್ ಚಿಹ್ನೆ ಎಂದಿದೆ, 3 ಮೈನಸ್ ಚಿಹ್ನೆ. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ಆದ್ದರಿಂದ 18 ಮೂರ್ಲೆ 54, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಚಿಹ್ನೆಯನ್ನು ಹಾಗೆ ಇಟ್ಟಿದ್ದೇವೆ. ಇಲ್ಲಿ ನಾವು ಈಗ ಪ್ಲಸ್ ಗುಣಿಸು ಮೈನಸ್ ಎಂದರೆ ಮೈನಸ್ ಬರುತ್ತದೆ. ಇಲ್ಲಿ 126 ಮೈನಸ್ 54, ಇಲ್ಲಿ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. 126ರಲ್ಲಿ 54ನ್ನು ಕಳೆದಾಗ ನಮಗೆ ಉತ್ತರ 72 ಬರುತ್ತಿದೆ. 72 ಎಂದರೆ ಇಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನು ಇಡುವ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ಬರೆಯಬಹುದು. ಇಲ್ಲಿ 72 ಈಕ್ವಲ್ಸ್ ಟು 72. ಇಲ್ಲಿ ನಾವು ಪರೀಕ್ಷಿಸಿದ್ದೇವೆ, ಪರೀಕ್ಷಿಸಿದೆ ಎಂದು ಬರೆಯಬೇಕು. ಈ ಭಾಗವು ಈ ಭಾಗಕ್ಕೆ ಸಮನಾಗಿದೆ. ಬಿ ಪ್ರಶ್ನೆ, ಮೈನಸ್ 21 ಗುಣಿಸು ಬ್ರ್ಯಾಕೆಟ್ ಮೈನಸ್ 4 ಪ್ಲಸ್ ಮೈನಸ್ 6 ಈಕ್ವಲ್ಸ್ ಟು ಮೈನಸ್ 21 ಗುಣಿಸು ಮೈನಸ್ 4 ಪ್ಲಸ್ ಮೈನಸ್ 21 ಗುಣಿಸು ಮೈನಸ್ 6. ಇಲ್ಲೂ ಕೂಡ ವಿಭಾಜಕ ನಿಯಮವನ್ನು ಉಪಯೋಗಿಸಲಾಗಿದೆ. ಇಲ್ಲಿ 21 ಗುಣಿಸು 4 ಮತ್ತು 6 ಇದೆ. ಇಲ್ಲಿ ಮೈನಸ್ 21 ಗುಣಿಸು 4ನ್ನು ಒಂದು ಬಾರಿ ಮತ್ತು ಮೈನಸ್ 21 ಗುಣಿಸು 6ನ್ನು ಒಂದು ಬಾರಿ ಗುಣಿಸಿ ಕೂಡಿಸಿದ್ದಾರೆ. ಈಗ ನಾವು ಈ ಭಾಗಕ್ಕೆ ಈ ಭಾಗ ಸಮನಾಗುತ್ತದೆಯೇ ಎಂದು ನೋಡೋಣ. ಮೈನಸ್ 21ನ್ನು ಹಾಗೆ ಬರೆಯೋಣ. ನಾವು ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಮೊದಲು ಬಿಡಿಸಬೇಕು. ಇಲ್ಲಿ ಮೈನಸ್ 4 ಇದೆ. ಈಗ ನಾವು ಈ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಯನ್ನು ಅಥವಾ ಈ ಆವರಣದಲ್ಲಿರುವ ಸಂಖ್ಯೆಯನ್ನು ಬಿಡಿಸಿಕೊಳ್ಳಬೇಕು. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ಮೈನಸ್ 4ನ್ನು ಹಾಗೆ ಬರೆದಿದ್ದೇವೆ. ಪ್ಲಸ್ ಗುಣಿಸು ಮೈನಸ್ ಮೈನಸ್ 6ನ್ನು ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಮೈನಸ್ 21 ಹಾಗೆ ಇರಲಿ. ಗುಣಿಸು ಮೈನಸ್ 4 ಮೈನಸ್ 6 ಇದೆ. ಚಿಹ್ನೆ ಒಂದೇ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. 6 ಪ್ಲಸ್ 4 10, ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕಾಗುತ್ತದೆ. ಇಲ್ಲಿ ಮೈನಸ್ 10 ಬಂದಿದೆ. ಈಗ ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಪ್ಲಸ್ ಇಡುವ ಅವಶ್ಯಕತೆ ಇಲ್ಲ. 21 ಹತ್ತಲೆ 210. ಇಲ್ಲಿ 210 ಈ ಭಾಗದ ಉತ್ತರ. ಈಗ ನಾವು ಈ ಭಾಗವನ್ನು ಪರೀಕ್ಷಿಸಬೇಕು. ಮೊದಲನೆಯದಾಗಿ ಈ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಯನ್ನು ಬಿಡಿಸೋಣ. 21 ನಾಲ್ಕಲೆ 84, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ, ಪ್ಲಸ್ ಚಿಹ್ನೆಯನ್ನು ಇಟ್ಟಿಲ್ಲ, ಈ ಪ್ಲಸ್ ಚಿಹ್ನೆಯನ್ನು ಇಡಬೇಕು. 21 ಆರ್ಲೆ 126, ಮೈನಸ್ ಗುಣಿಸು ಮೈನಸ್ ಇಲ್ಲೂ ಕೂಡ ಪ್ಲಸ್ ಆಗುತ್ತದೆ, ಆದ್ದರಿಂದ ನಾವು ಇಲ್ಲೂ ಕೂಡ ಯಾವುದೇ ಚಿಹ್ನೆಯನ್ನು ಇಟ್ಟಿಲ್ಲ. 126ಕ್ಕೆ 84ನ್ನು ಕೂಡಿಸಿದಾಗ ನಮಗೆ ಉತ್ತರ 210 ಬರುತ್ತಿದೆ. ಇಲ್ಲಿ ನಾವು ಪರೀಕ್ಷಿಸಿದ್ದೇವೆ, ಈ ಭಾಗವು ಈ ಭಾಗಕ್ಕೆ ಸಮನಾಗಿದೆ. ಇಲ್ಲೂ ಕೂಡ 210 ಮತ್ತು ಇಲ್ಲೂ ಕೂಡ 210 ಬಂದಿದೆ, ಆದ್ದರಿಂದ ಇವೆರಡು ಸಮನಾಗಿದ್ದಾವೆ. ಪ್ರಶ್ನೆ ನಂಬರ್ 3. ಮೊದಲನೇ ಪ್ರಶ್ನೆ, ಯಾವುದೇ ಪೂರ್ಣಾಂಕ ಎಗೆ -1 ಗುಣಿಸು ಎ ಯಾವುದಕ್ಕೆ ಸಮ ಎಂದು ಕೇಳುತ್ತಿದ್ದಾರೆ. ಮೊದಲನೆಯದಾಗಿ ನೀವು ಇಲ್ಲಿ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಯಾವುದೇ ಪೂರ್ಣಾಂಕ ಎಗೆ ಅಂದರೆ ನೀವು ಯಾವುದೇ ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಳಿ. ಉದಾಹರಣೆಯಾಗಿ 5 ಎಂದು ತೆಗೆದುಕೊಂಡಾಗ ಎ ಎನ್ನುವುದನ್ನು 5 ಎಂದು ತೆಗೆದುಕೊಂಡಾಗ ಮೈನಸ್ ಗುಣಿಸು ಎ ಯಾವುದಕ್ಕೆ ಸಮ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ಎ ಅನ್ನ -1ರಿಂದ ಗುಣಿಸಬೇಕು ಎಂದು ಅರ್ಥ. ಯಾವುದೇ ಪೂರ್ಣಾಂಕ ಎಗೆ ನಾವು -1ರಿಂದ ಗುಣಿಸಿದಾಗ ಅದು ಯಾವುದಕ್ಕೆ ಸಮ ಎಂದು ಕೇಳುತ್ತಿದ್ದಾರೆ. ಇಲ್ಲಿ 5 ಎಂದು ತೆಗೆದುಕೊಂಡಾಗ ನಾವು ಇಲ್ಲಿ ಎ ಜಾಗದಲ್ಲಿ 5ಅನ್ನಿಟ್ಟು 5 ಒಂದ್ಲೆ 5 ಅಂದರೆ ಇಲ್ಲಿ -5ಕ್ಕೆ ಸಮನಾಗುತ್ತದೆ. ಇದೇ ರೀತಿ ನಾವು ಎ ಅನ್ನ ಗುಣಿಸಿದಾಗ ಇಲ್ಲಿ -1ರಿಂದ ನಾವು ಎ ಗುಣಿಸಿದಾಗ ಮೈನಸ್ ಎ ಬರುತ್ತದೆ. ಇಲ್ಲಿ ಎ ಎನ್ನುವುದು ಒಂದು ಪೂರ್ಣಾಂಕ ಎಂದು ಬರೆದುಕೊಳ್ಳಿ. ನಂತರ ಎ ಅನ್ನು ನಾವು -1ರಿಂದ ಗುಣಿಸಿದಾಗ ಅದು ಮೈನಸ್ ಎಗೆ ಸಮನಾಗಿದೆ. ಯಾವುದೇ ಸಂಖ್ಯೆಯನ್ನು ನಾವು -1ರಿಂದ ಗುಣಿಸಿದಾಗ ಅದು ಮೈನಸ್ ಮತ್ತು ಅದೇ ಸಂಖ್ಯೆಗೆ ಬಂದಿರುತ್ತದೆ. ಇಲ್ಲಿ ಎ ಅನ್ನು ನಾವು -1ರಿಂದ ಗುಣಿಸಿದಾಗ ಅದು ಮೈನಸ್ ಎಗೆ ಸಮನಾಗಿದೆ ಎಂದು ಬರೆಯಬೇಕು. ಉದಾಹರಣೆಯನ್ನು ನಾವು ಆಗ ಹೇಳಿದ್ದೇವೆ, ಅದೇ ಉದಾಹರಣೆ. 5ನ್ನು ಒಂದು ಪೂರ್ಣಾಂಕ ಎಂದು ತೆಗೆದುಕೊಂಡಾಗ 5ನ್ನು -1ರಿಂದ ಗುಣಿಸಿದಾಗ ಉತ್ತರ -5 ಬರುತ್ತದೆ. ಅಂದರೆ ಇಲ್ಲಿ ಎ ಬದಲಾಗಿ ನಾವು 5ನ್ನು ಇಟ್ಟು ಉದಾಹರಣೆ ಲೆಕ್ಕ ಮಾಡಿ ತೋರಿಸಿದ್ದೇವೆ. ಪ್ರಶ್ನೆ ನಂಬರ್ 2, -1ರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ. ಈಗ ನಾವು ಇಲ್ಲಿ ಇದೇ ರೀತಿಯಾಗಿ -22, 37 ಮತ್ತು 0ಗೆ -1ರಿಂದ ಗುಣಿಸಿ ನೋಡೋಣ. ಎ -22ನ್ನು -1ರಿಂದ ಗುಣಿಸಿದ್ದೇವೆ. ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಯಿತು. 22 ಒಂದ್ಲೆ 22 ಉತ್ತರ. ಬಿ 37, 37ನ್ನು ಇಲ್ಲಿ -1ರಿಂದ ಗುಣಿಸಿದಾಗ ಪ್ಲಸ್ ಗುಣಿಸು ಮೈನಸ್ ಮೈನಸ್, 37 ಒಂದ್ಲೆ 37, ಮೈನಸ್ 37 ಉತ್ತರ. 0, 0ಯನ್ನು ನಾವು ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗ ಉತ್ತರ 0ಯೇ ಬರುತ್ತದೆ. ಇಲ್ಲಿ 0ಯನ್ನು -1ರಿಂದ ಗುಣಿಸಿದ್ದೇವೆ, ಉತ್ತರ 0ಯಾಗಿದೆ.
ಪ್ರಶ್ನೆ ನಂಬರ್ 4, -1 ಗುಣಿಸು 5ರಿಂದ ಆರಂಭಿಸಿ -1 ಗುಣಿಸು -1 ಈಕ್ವಲ್ಸ್ ಟು 1 ವಿನ್ಯಾಸವನ್ನು ಸೂಚಿಸುವ ವಿವಿಧ ಗುಣಲಬ್ಧಗಳನ್ನು ಬರೆಯಿರಿ. ಈಗ ನಾವು ಬರೆಯೋಣ. ಈಗ ಇಲ್ಲಿ ನಾವು -1ರಿಂದ 5ನ್ನು ಗುಣಿಸೋಣ. -1 ಗುಣಿಸು 5 -5. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬರುತ್ತದೆ. ಐದು ಒಂದ್ಲೆ ಐದು. ಇಲ್ಲಿ ನಾವು ಈಗ ಒಂದೊಂದೇ ಸಂಖ್ಯೆಯನ್ನು ಕಡಿಮೆ ಮಾಡುತ್ತಾ ಬರಬೇಕು. ಅಂದರೆ ಇಲ್ಲಿ ಸಂಖ್ಯಾ ರೇಖೆಯ ರೀತಿಯಲ್ಲಿ ನಾವು ಬರೆಯುತ್ತಾ ಬರೋಣ. -1 ಗುಣಿಸು 4, ನಾಲ್ಕು ಒಂದ್ಲೆ ನಾಲ್ಕು, ಚಿಹ್ನೆ ಮೈನಸ್ 3, -1 ಗುಣಿಸು 3 -3, -1 ಗುಣಿಸು 2 -2, -1 ಗುಣಿಸು 1 -1. ಇಲ್ಲಿ ಒಂದರ ನಂತರ ನಾವು ಸಂಖ್ಯಾ ರೇಖೆಯಲ್ಲಿ ಸೊನ್ನೆಯನ್ನು ನೋಡುತ್ತೇವೆ. ಆದ್ದರಿಂದ ಈಗ ನಾವು -1ನ್ನು ಸೊನ್ನೆಯಿಂದ ಗುಣಿಸಬೇಕು. -1 ಗುಣಿಸು 0 ಈಕ್ವಲ್ಸ್ ಟು 0. ಸೊನ್ನೆಯ ನಂತರ -1 ಬರುತ್ತದೆ. -1 ಗುಣಿಸು -1, ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಬರುತ್ತದೆ. ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಇಟ್ಟಿಲ್ಲ. 1 ಗುಣಿಸು 1 1 ಆಗಿದೆ. ಇಲ್ಲಿ ನಾವು ನೋಡಬಹುದು -1 ಗುಣಿಸು -1 ಈಕ್ವಲ್ಸ್ ಟು 1ರವರೆಗೆ ಬರೆಯಲು ಹೇಳಿದ್ದಾರೆ. ಇಲ್ಲಿ ನಾವು ಬರೆದ ಉತ್ತರವು ಕೂಡ -1 ಗುಣಿಸು -1 ಈಕ್ವಲ್ಸ್ ಟು 1ರ ತನಕ ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ 4ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 5ರಿಂದ ಮುಂದಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.